ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ಮ್ಯಾಚ್ ಇದೆಯಲ್ಲ, ಖಂಡಿತ ಇವತ್ತು ಆರ್ ಸಿ ಬಿ ಗೆಲ್ಲತ್ತೆ. ಆಮೇಲೆ ಈ ಸಲ ಕಪ್ ನಮ್ಮದೇ ಇಲ್ಲ, ಈ ವರ್ಷದಿಂದ ಈ ಸಲ ಕಪ್ ನಮ್ಮದು.
ಯಾರು ಗೆಲ್ಬೇಕು?
ಆರ್ ಸಿ ಬಿ. ಈ ಸಲ ಕಪ್ ನಮ್ದು.
ನಮ್ಮ ಹೆಣ್ಮಕ್ಳು ಗೆದ್ದಿದ್ದಾರೆ, ಹಾಗೆ ಗೆಲ್ತಾ ಹೋದರೆ ಖುಷಿನೇ ಆಗುತ್ತೆ. ಇವತ್ತು ನಮ್ಮದು ವಿರಾಟ್ ಕೊಹ್ಲಿ ತಂಡ ಬೇರೆ ಇದೆ, ಅದ್ರಾಗೂ ನಮ್ಮದು ಆರ್ ಸಿ ಬಿ ಅಂದರೆ ನಮಗೆ ತುಂಬಾ ಇಷ್ಟ. ಕರ್ನಾಟಕದವರಾಗಿ ಆರ್ ಸಿ ಬಿ ಸಪೋರ್ಟ್ ಮಾಡಲಿಲ್ಲ ಅಂದರೆ ಆಗೋದಿಲ್ಲ. ಹೀಗೆ ಆರ್ ಸಿ ಬಿ ಮುಂದೆ ನಡ್ಕೊತ ಹೋಗಿ, ಹೀಗೆ ನಾವು ಯಾವತ್ತಿದ್ರೂ ಆರ್ ಸಿ ಬಿ ಸಪೋರ್ಟ್ ಮಾಡ್ತಾ, ಆ ಸೋತರು ಗೆದ್ದರು ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಅದು ಹೀಗೆ ಇರಲಿ. ನಾವು ಆರ್ ಸಿ ಬಿ ಮೇಲಿರೋ ಕ್ರೇಜ್ ಯಾವತ್ತೂ ಕಡಿಮೆ ಆಗಲ್ಲ, ಕಡಿಮೆ ಆಗೋದಕ್ಕೆ ನಾವು ಬಿಡೋದು ಇಲ್ಲ. ನಾವು ಕನ್ನಡಿಗರಾಗಿ ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ನಾವು ಇವತ್ತು ನಡೆಯೋ ಮ್ಯಾಚಲ್ಲಿ ಆರ್ ಸಿ ಬಿನೇ ಗೆಲ್ಲಿ ಅಂತ ನಾವು ಎಲ್ಲರೂ ಬಯಸ್ತೀವಿ.
ಈ ಸರಿ ಸಿ ಎಸ್ ಕೆ ವಿನ್ ಆಗತ್ತಾ. ನಾವು ಧೋನಿ ಫ್ಯಾನ್ ಇದ್ದೀನ, ಸಿ ಎಸ್ ಕೆ ವಿನ್ ಆಗತ್ತಾ.
ನಮ್ಮ ನೇಮ್ ದಿನೇಶ್ ದಾಸ್ ವೈಷ್ಣವ್ ಚಾಯ್ವಾಲ. ಈ ಸಲ I P ಎಲ್ಲಲ್ಲಿ ಆರ್ ಸಿ ಬಿ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್, ಏನು ಡೌಟೇ ಇಲ್ಲ. ಚೆನ್ನಾಗಿ ಆಡ್ತಾರೆ. ಈ ಸಲ ಲೇಡೀಸ್ ಗೆದ್ದಿದೆ ಅಂದರೆ ಈ ಸಲ ಆರ್ ಸಿ ಬಿ ಗೆದ್ದುತ್ತಾರೆ. ವಿರಾಟ್ ಕೊಹ್ಲಿ ಫ್ಯಾನ್.
ನೋಡಿ, ಇವತ್ತು ಸ್ಟಾರ್ಟ್ ಆಗ್ತಿದೆ first match R C B versus Chennai. ನಾವು ಯಾವಾಗಲೂ ಸಪೋರ್ಟರ್ಸು ಆರ್ ಸಿ ಬಿ ಸಪೋರ್ಟರ್ಸೇ. ಗೆಲ್ಲಬೇಕು ಅಂತ ಆಸೆ ಇತ್ತು. ಒಂದು ಹುಡು ಒಂದು ನಮ್ಮ ವುಮೆನ್ಸ್ ಟೀಮು ಒಂದು ಸಿಗ್ನಲ್ ಕೊಟ್ಟಿದ್ದಾರೆ. ಆ ಸಿಗ್ನಲ್ ಕೊಟ್ಟಿದ್ದಾರೆ, ಕಪ್ಪು ತೊಗೊಂಬಂದಿದ್ದಾರೆ. ಈಗ ಈಗ ಎರಡನೇ ಅಧ್ಯಾಯ ಕೆ ಜಿ ಎಫ್ ಟಾ ಚಾಪ್ಟರ್ ಟು ಹೆಂಗಿತ್ತು ಅದೇ ಥರ ಇದೊಂದು ಆರ್ ಸಿ ಬಿದು ಎರಡನೇ ಅಧ್ಯಾಯ. ಈಗ ನಮ್ಮ ಮೆನ್ಸ್ ಟೀಮು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ಈ ಸರಿ. ಇವತ್ತು ಈ ಸರಿ ಕಪ್ ನಮ್ಮದು ಅಂತ ಹೇಳಿ ಹೋಗ್ಯಾರ ಸ್ಮೃತಿ ಮಂದನ. ಈ ಸರಿ ವಿರಾಟ್ ಕೊಹ್ಲಿ ಹೇಳಿ ಹೇಳ್ತಾನೆ, ಈ ಸರಿ ಕಪ್ ನಮ್ದಲ್ಲ, ನಮ್ಮದೇ ಈ ಸರಿ ಕಪ್ಪು, ಯಾವುದೇ ಕಾರಣಕ್ಕೂ ಬರ್ದಿಟ್ಕೊಳ್ರಿ. ನಾವು ಆರ್ ಸಿ ಬಿ ಯಾವತ್ತು ಫ್ಯಾನ್, ನಾವು ಕ್ರಿಕೆಟಿನ fan first, next R C B, ಓಕೆನಾ? ಈ ಸರಿ ಆರ್ ಸಿ ಬಿ ಗೆದ್ದೇ ಗೆಲ್ಲತ್ತೆ. ನಮ್ಮಂಥ ಇಲ್ಲಿ ನೂರು ಜನ ಇದ್ದಾರೆ, ನಾನು ಕರೆದ್ರೆ ನೂರು ಜನ ಬರ್ತಾರೆ, ಅದೇನು ತೊಂದರೆ ಇಲ್ಲ. ಆರ್ ಸಿ ಬಿ ಗೆದ್ದೇ ಗೆಲ್ಲತ್ತೆ, don't worry, tension ತೊಗೊಂಬಿಡ್ಬೇಡಿ.
Last time women's cup ಗೆದ್ದಂಗೆ ಮೆನ್ಸವ್ರು ಸಹಿತ ಆರ್ ಸಿ ಬಿ ತಂಡ ಗೆದ್ದುಬಿಟ್ಟು ವಿಜಯಶಾಲಿಯಾಗಿ ಹೊರಬರುತ್ತೆ ಅನ್ನೋ ಭರವಸೆ ನಮಗಿದೆ. ಅವ್ರು ಉತ್ಸಾಹ ತೋರ್ಬಿಟ್ಟು ಈ ಸತಿ ಖಂಡಿತವಾಗಿಯೂ ಗೆಲ್ಲೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಪಾಪ, ಬಟ್ ನಿಯರ್ ಬೈ ಬಂದು ಇದಾಗ್ತಿದೆ. ಈ ಸತಿ ನನಗೆ ಅನಿಸ್ತಾ ಇದೆ ವುಮೆನ್ಸ್ ಗೆದ್ದಂಗೆ ಈ ಸತಿನೂ ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರೆ ಅನ್ನೋ ಚಾನ್ಸಸ್ ಇದೆ. ಕಪ್ ಈ ಸಲ ನಮ್ಮದೇ, ವಿಜಯಶಾಲಿಯಾಗೆ ಬರಲಿ ಅಂತ ಎಲ್ಲರೂ ಹಾರೈಸೋಣ. ಜೈ ಆರ್ ಸಿ ಬಿ.